ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸುಂದರವಾದ ಮತ್ತು ಗ್ರ್ಯಾಂಡಾಗಿ ಕಾಣಿಸುವಂತಹ ಸೀರೆ ಕುಚ್ಚನ್ನು ಹೇಗೆ ಹಾಕೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾಗಿರುವಂತಹ ಸೀರೆ ಕುಚ್ಚಿನ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ನೂರಿಪ್ಪತ್ತು ಎಳೆ ದಾರನ ರೆಡಿ ಮಾಡ್ಕೊಂಡಿದ್ದೀನಿ. ಹೇಗೆ ಮಾಡ್ಕೊಳ್ಳೋದು ಅನ್ನೋದು ಸಹ ಆಲ್ರೆಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನೀವು ನನ್ನ ಪ್ಲೇಲಿಸ್ಟ್ನಲ್ಲಿ ಚೆಕ್ ಮಾಡಿದರೆ ನಿಮಗೆ ಸಿಗತ್ತೆ. ಮತ್ತು ಈ ರೀತಿಯ ಬೀಡ್ಸ್ ತೊಗೊಂಡಿದ್ದೀನಿ, ಗ್ಲೂ ತೊಗೊಂಡಿದ್ದೀನಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಈಗ ನೋಡಿ, ಒಂದು ಸೂಜಿಯನ್ನು ತಗೊಂಡು ನಾನಿಲ್ಲಿ ಬಟ್ಟೆಗೆ ಹೋಲ್ ಮಾಡ್ತಾ ಇದ್ದೀನಿ. ನಂತರ ಹೀಗೆ ಶಾರ್ಪ್ ಪಾರ್ಟ್ನ ಹೀಗೆ ಹಾಕ್ಕೊಂಡು ಹೀಗೆ ನಿಧಾನಕ್ಕೆ ಎಳ್ಕೊತಾ ಇದ್ದೀನಿ. ನಂತರ ಕುಚ್ಚು ಎಷ್ಟು ಉದ್ದ ಬೇಕು ಅನ್ನೋದನ್ನು ನೋಡಿಕೊಂಡು ಹೀಗೆ ಕಟ್ ಮಾಡ್ತಾ ಇದ್ದೀನಿ. ನಂತರ ಗೋಲ್ಡನ್ ಥ್ರೆಡನ್ನು ತಗೊಂಡ್ಬಿಟ್ಟು not ಹಾಕೋಬೇಕು. ಎಕ್ಸ್ಟ್ರಾ ಸ್ವಲ್ಪ ಬಿಟ್ಕೊಂಡು ಹೀಗೆ ದಾರವನ್ನು ಸುತ್ತಾ ಇದ್ದೀನಿ. ತುಂಬ ಟೈಟಾಗಿ ಸುತ್ಕೋಬೇಕಾಗತ್ತೆ. ನಂತರ ಈ ರೀತಿ ಹೂ ಕಟ್ಟೋ ರೀತಿ ನಾಟನ್ನು ಹಾಕ್ಕೋಬೇಕು. ಈ ಥ್ರೆಡ್ನ ಕಟ್ ಮಾಡಿಬಿಟ್ಟು ಹಿಂದೆ ತಿರುಗಿಸ್ಬಿಟ್ಟು ನಾಟ್ ಹಾಕ್ತಾ ಇದ್ದೀನಿ.
ಹೀಗೆ ಹಿಂದೆ ತಿರುಗಿಸಿ ನಾಟ್ ಹಾಕೋದ್ರಿಂದ ನಮಗೆ ನಾಟ್ ಹಾಕಿರೋದು ಕಾಣಿಸೋದಿಲ್ಲ. ಈಗ ನೋಡಿ, ದಾರ ಅಷ್ಟೂ ಹೀಗೆ ಹಿಡ್ಕೊಂಡ್ಬಿಟ್ಟು ಒಂದೇ ಲೆವೆಲ್ಗೆ ಬರೋ ರೀತಿ ಕಟ್ ಮಾಡ್ತಾಯಿದ್ದೀನಿ. ಸಿಲ್ಕ್ ಥ್ರೆಡ್ ಸಮೇತ ಕಟ್ ಮಾಡಿದ್ದೀನಿ. ಸಿಲ್ಕ್ ಥ್ರೆಡ್ ಬೇಡ ಅನ್ನೋರು ಹಿಂದ್ಗಡೆ ನಾವು ನಾಟ್ ಹಾಕ್ತೀವಲ್ಲ ಅಲ್ಲಿಗೆ ಕಟ್ ಮಾಡ್ಕೋಬೇಕು. ಈಗ ನೋಡಿ, ಇಷ್ಟು ಆದಮೇಲೆ ಎರಡು ಇಂಚಿಗೆ ನಾನು ಹೀಗೆ ಮತ್ತೆ ಹೋಲ್ ಮಾಡಿಕೊಂಡು ಕುಚ್ಚನ್ನು ಕಟ್ಕೋತಾ ಇದ್ದೀನಿ. ಇದೇ ರೀತಿ ನಾನು ಕಂಟಿನ್ಯೂ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಕುಚ್ಚೆಲ್ಲ ಫುಲ್ ಕಟ್ಟಿ ಆಗಿದೆ. ಇವಾಗ ಏನು ಮಾಡಬೇಕು ಅಂದರೆ ನೋಡಿ, ಇಲ್ಲಿ ನಾನು ಗ್ಲೂ ಹಾಕ್ತಾಯಿದ್ದೀನಿ ಹೀಗೆ. ನಂತರ ಈ ಬೀಡನ್ನು ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ಫಸ್ಟು ಸೆಂಟರ್ ಬೀಡು ಸ್ಟಿಕ್ ಆಗಬೇಕು. ನಂತರ ಹೀಗೆ ಈ ಕಡೆ ಸೈಡು ಮತ್ತು ಇದರ ಈ ಕಡೆ ಸೈಡ್ ಹೀಗೆ. ನಂತರ ಇಲ್ಲೂ ಸಹ ಗ್ಲೂನ ಹಾಕ್ಕೋತಾ ಇದ್ದೀನಿ. ಇದೇ ರೀತಿಯಲ್ಲಿ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ಡಿಸೈನ್ಸ್ ರೆಡಿಯಾಗಿದೆ. ನೋಡಿ, ಈ ಕುಚ್ಚಿಗೆ ಈ ರೀತಿಯ ಬೀಡ್ಗೆ ಎಷ್ಟೊಂದು ಕಲರ್ ಕಾಂಬಿನೇಷನ್ ಪರ್ಫೆಕ್ಟ್ ಆಗಿದೆ ಅಂತ. ಒಮ್ಮೆ ಕುಚ್ಚನ್ನು ಕಟ್ಟಿ ಆದಮೇಲೆ ಎಲ್ಲ ಕುಚ್ಚುಗಳು ಸಹ ಒಂದೇ ಸೈಜಲ್ಲಿ ಇದೆಯಾ ಅಂತ ನೋಡ್ಕೋಬೇಕಾಗತ್ತೆ.
ಒಂದು ಸಲ ಅಷ್ಟು ದಾರನೂ ಟ್ರಿಮ್ ಮಾಡ್ಕೊಂಬಿಟ್ರೆ ನಮಗೆ ನೀಟಾಗಿ ಗ್ರ್ಯಾಂಡಾಗಿ ನೋಡೋದಕ್ಕೆ ಅತ್ಯಾಕರ್ಷಕವಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನೋಡೋದ್ರಲ್ವಾ ಫ್ರೆಂಡ್ಸ್, ಒಂದು ಹೊಸ ರೀತಿಯ ಕುಚ್ಚಿನ ಡಿಸೈನ್ನ ಇವತ್ತಿನ ವಿಡಿಯೋದಲ್ಲಿ ಕಲ್ತ್ವಿ ಅಲ್ವಾ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಮತ್ತು ನಿಮ್ಮ ವಿಡಿಯೋದು ನೋಡಿ ಹೇಗೆ ಅನ್ನಿಸ್ತು ಅನ್ನೋದನ್ನು ಕ್ಕೆ ಒಂದು ಲೈಕ್ ಕೊಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಹೀಗೆ ಶೇರ್ ಮಾಡೋದ್ರಿಂದ ಬೇರೆಯವರಿಗೆ ಕಲಿಸಿದ ಹಾಗೂ ಸಹ ನೀವು ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye. Thank you for watching friends.